ಎಲ್ಲಿ ಹೋದ್ರಿ ಇವ್ರ? ಊಟಾರ ಮಾಡ್ರು, ಹೊಲದ ಕಡೆ ಹೋಗ್ಬೇಕಲ್ಲ. ಅಲ್ರಿ, ಒಂದ್ ಬಾರಕ ಬಂದಾರಿ ಊಟ ಮಾಡಾಕ. ಟೈಮ್ ಏಟಾತ ಈಗ? ಎರಡ್ ಆಗಿ ಹೋತ. ಆ ಅಲ್ಲಿ ಆಳುಗಳ ಮ್ಯಾಲಿಲ್ಲ, ಮೋಟ್ರ್ ಚಾಲು ಮಾಡ್ದಿಲ್ಲ. ಆ ಈ ಗೌಡ್ರ ಬಂದ್ರಂದ್ರ ಬೇಯಂಗಿಲ್ಲನ್ರಿ ಅವ್ರ?
ಗೌಡ್ ಬಂದ್ರ ಏನ್ ಮಾಡ್ತಾರೋ? ಕೆಟ್ಟ ಬ್ಯಾಸರ ಬಂದೈತಿ, ಇವತ್ತೊಂದ್ ದಿವ್ಸ ಹೋಗಂಗಿಲ್ಲ. ಏನ್ ಮಾಡವ್ರ ಗೌಡ್ರ ನನಗ?
ರೀ ಬರ್ಲಿ ಯಾರ ಗೌಡ್ರು ಏನ್ ಮಾಡ್ತಾರ ಅಂತ ಕೇಳ್ತೀರಿ. ಬೇಡದಟ್ ರೊಕ್ಕ ಎಣ್ಸ್ಯಾರ ಅವ್ರ. ಆ ಮತ್ತ ಅವ್ರ ಹೇಳ್ದಂಗ ಕೇಳುದು ನಿಂದ ಕೆಲಸ. ಹೋಗ್ರಿ.
ಗೌಡ್ರೇನ್ ದುಡ್ಡು ಹಂಗ ಪುಕ್ಸಟ್ಟೆ ಕೊಟ್ಟಾರ ನಮ್ಗೇನ? ದುಡಿತೀವಿ ಅವ್ರಲ್ಲಿ, ಅದಕ್ಕಾಗಿ ದುಡ್ಡು ಕೊಟ್ಟಾರ. ಇವತ್ ನನಗ್ ಬ್ಯಾಸರ ಬಂದೈತಿ, ನಾ ಕೆಲ್ಸಕ್ ಹೋಗಂಗಿಲ್ಲ ಅಂದ್ರ ಹೋಗಂಗಿಲ್ಲ. ಬರ್ಲಿ ಅವ್ರ ಗೌಡ್ರ ಏನ್ ಮಾಡವ್ರದಾರ?
ಈಗ ಗೊತ್ತಾತಳ್ರಿ ನನಗ ನೀವ್ ಎದಕ್ ಹೋಗಂಗಿಲ್ಲತ್ತ. ಈಗ ವಿಚಾರ ಬತ್ ನನಗ. ಆ ಹದಿನೈದ್ ದಿವ್ಸದಿಂದ ಹೊತ್ತಾತ ಹುತ್ತಿ ಮ್ಯಾಲ ಹಾವ್ ಸುತ್ತ ಹಾಕಿದಂಗ ನನ್ ಕೌಲ ಮಾಡ್ಕೋತ ಕೂತದಿ ಗೊತ್ತಾಗೈತ್ ನನಗ. ಹೋದ್ರ ಹೋಗ್ರಿ, ಹೋಗ್ಲಿಕ್ಕ ಬಿಡ್ರಿ. ಅವ್ರ ಗೌಡ್ರು ಬಂದ್ರ ನಿಮ್ಮನ್ನ ಬೈತಾರ, ಏನ್ ಯಾಕ್ ಮಾಡ್ಕೋರಿ.
ಲೇ ಹಂಗ ನೀ ತಿಳ್ಕೊಂಡದಿ, ನಾ ಏನ್ ತಿಳ್ಕೊಂಡಿಲ್ಲ. ತಿಳ್ಕೊ ಮೊದಲ.
ಏನಾತು? ಹದಿನೈದ್ ದಿವ್ಸದಿಂದ ಹೊತ್ತಾತ, ನನಗೂ ಅರ್ಥ ಆಕತ್ರಿ ಎಲ್ಲ. ನೀ ಹೆಂಗದದಿ ಹೆಂಗಿಲ್ಲ, ಮೊದಲ್ ಹೆಂಗಿದ್ದಿ, ಈಗ ಯಾಕೆ ಹಿಂಗ್ ಮಾಡತ್ತೇರ್ ನೀವು? ಈಗ ಎಷ್ಟ್ ಬದಲಾಗ್ಯಾರ ನೀವು? ಆ ನನ್ ಮ್ಯಾಲ ಸಂಶಯ ಮಾಡತ್ತೇರ್ ನೀವು. ಅದಕ್ಕ ಭೂಮ್ಯಾಗ ಹೋಗುದ ಒಲ್ಲೆ ಅಂತ ಹೇಳಿ ಮನ್ಯಾಗ ಕುಂದ್ರಾಕತ್ತೇರಿ.
ನಾ ಬದಲಾಗಿಲ್ಲ, ನೀ ಬದಲಾಗಿದಿ. ಯಾಕಂದ್ರ ಈ ಗೌಡ್ರ ಮನ್ಯಾಗಿಂದ ಮೊದಲು ಯಾವಾಗ ಹೋಗುನು ನಡಿ ಅಂತ ಹೇಳ್ಕೊಂಡ್ ಹೇಳ್ತಿದ್ದಿ. ಇತ್ತೀಚಿಗೆ ಬಂದ ನೀ ಬಾ ಹೋಗುನು ಅಂದ್ರ ಬರಾಕ ತಯಾರಿಲ್ಲ. ಯಾಕೆ ಗೌಡ್ಗ ನಿನಗ ಏನ್ ಸಂಬಂಧ ಐತಿ?
ಅಲ್ರಿ, ಮೊನ್ನೆ ಹೇಳಿ ನಿಮಗ, ನೀವ್ ಏನ್ ತಿಳ್ಕೊಂಡ್ರಲಿ ಅದ ಸಂಬಂಧ ಐತಿ ಗೌಡ್ರಿಗೆ ನನಗ. ಆ ಮೊದಲ ಇಲ್ಲಿ ಇರಂಗತ್ತಂದ್ರ ಇರ, ಇಲ್ಲಕರ ಹೋಗಿ ಬಿಡತ್ ಹೇಳಿ ನಿನಗ. ಹೋಗ್ರಿ.
ಹೋಗ್ ಹೋಗ್ ಅನ್ನಾಗ್ತದೆ ನನಗ. ನೀ ಹೊಕ್ಕನ ಹಂಗ ಹೋಗಂಗಿಲ್ಲ.
ಏನ್ ಮಾಡ್ತೀರಿ?
ಯಾಕದ್ರಾಗ ಒಂದು ತಗದ ಹೊಕ್ಕನ ಹಂಗ ಹೋಗಂಗಿಲ್ಲ. ನಿಂದ ಐತಿ, ನಿಂದ ಮನಗಂಡ ಐತಿ ನಿಂದ. ಇಟ್ಟು ಮಾತಾಡಕ್ ಹತ್ತಾಳ ಅಂದ್ರ ಈಕಿ ಪೂರ ಮೇಯ್ಗೊಂಡಾಳ. ಈಕಿನ ಈಕಿನ ಹಂಗ ಬಿಡಬಾರ್ದು. ಈಕಿನ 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 ಸಣ್ಣಂಗ್ ಕಡಿಬೇಕಾಗೈತಿ. ಒಟ್ಟು ಕಡ್ದ ಬಿಡ್ತು ನಮ್ಮ ಏನ್ ಆಕತಿ ಆಗಲಿ ಒಳ. ಏ ಹಾಸಿಗೆ ತಗೊಂಡ್ ಬಾ ಇಲ್ಲಿ.
ಸಣ್ಣಂಗಿ ತಿಂದ್ರನು ಸಣ್ಣಂಗಿ ನಿದ್ದೆ ಬರಾಕತ್ಯಾವ. ತಗೋರಿ, ತಗೊಂಡ ಹಾಸ್ಕೊಂಡ್ ಮನ್ಕೋರಿ.
ಹಿಂಗ ಒಗಿ ಅಂತ ಹೇಳಿಲ್ಲ ನಾ ನಿನಗ. ಹಾಸಿಲ್ಲಿ ಮಣ್ಕೋತನ.
ಹಾಸ್ಕೊಡತ್ ಹಾಸ್ಕೊಡತ್ತ ಬರ್ತಾನ ಮಾಮ ಈಗ, ಒದ್ದ ಕರ್ಕೊಂಡ್ ಹೋಗ್ತಾನ.
ಯಾರ ಮಾಮ? ನನ್ನ ಮಾಮನೋ ಏನು ನಿನ್ನ ಮಾಮನೋ?
ಅಯ್ಯಯ್ಯೋ, ಏನ್ ಮಾತಾಡಕತ್ತೀರಿ ನೀವು?
ಹಾ ಮತ್ತಾರ?
ನಿನಗ ಗಸ ಗಸ ಎಣ್ಸೆನ್ಲ ರೊಕ್ಕ ಆ ಮಾಮ.
ಹಾ ಮತ್ ಸಹಜ ಹೇಳಾಗ್ತೈತಿಲ್ಲ ಮಾಮ ಅಂತ ಹೇಳ್ಕರಿಂದ.
ಹೌದ್ ಮತ್ತ ರೊಕ್ಕ ಎದ್ ಕೊಟ್ಟಾರ ಅವ್ರ, ದುಡಿತಾರ ಅಂತ ಹೇಳಿ ಕೊಟ್ಟಾರ. ಇಲ್ಲಿ ದುಡಿದುನ ಏನಿಲ್ಲ, ಉಂಟು ಉಂಟು ಮಾಡ್ಕೊಳಕತ್ತೈತಿ.
ಅವನಕಿಂತ ಮೊದಲು ನಿಂದ ಹೆಚ್ಚಾಗೈತ್ಲೆ ಬಾಳ.
ಬರ್ತಾನ ಈಗ, ಬರ್ತಾನ.
ಬರ್ಲ ಹೋಗ.
ಗೌಡ ಬರ್ತಾನಂದನ, ಅದಕ್ಕಾಗೆ ಆಕಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕಕತ್ತಾಳ ಈಕಿ. ಬರ್ಲಿ ಅವ್ ಗೌಡ, ನೋಡ್ತ ನಾನು. ಹ್ಮ್
ಕಸ್ತೂರಿ,
ಬರ್ರಿ ಗೌಡ್ರ.
ಮನಿ ಮುಟ್ಟ ಬಂದ ಬಳಕ ಬರ್ರಿ ಅಂತ ಕರಿತಲ್ಲ, ನೀ ಬರಾಕ ಏನಾಗಿತ್ತ? ಎಷ್ಟೊತ್ತ ದಾರಿ ಕಾಯಕತ್ತೀನಿ.
ನೋಡ್ರಿ ಗೌಡ್ರ, ನಾ ಎಲ್ಲ ಬರ್ಬೇಕಂತ ಮಾಡೀನ್ರಿ. ಆದ್ರ ನನ್ ಗಂಡ ಮನಿ ಬಿಟ್ಟು ಹೊರಗ ಹೋಗ್ವಾದ್ರಿ. ಅವ್ನ್ ಕಣ್ಣು ತಪ್ಪಿಸಿ ಬರ್ಬೇಕಾದ್ರ ಒಟ್ಟ ಮನಿ ಬಿಟ್ಟು ಅಳ್ಗಾಡ್ವಲ್ರಿ ಅಂತ.
ಎಷ್ಟ್ ಅನ್ಸಕತ್ತಿದಿಲ್ಲ ಅವಂಗ? ಆ ಹಿಂಗ ಅಂಜಿರ ಬಾಳೆ ಆಕೈತಿನ?
ಅಲ್ರಿ ಗೌಡ್ರ, ಅನ್ಸಬೇಕಲ್ರಿ, ಎಷ್ಟಾದ್ರೂ ತಾಳಿ ಕಟ್ಟಿದ ಗಂಡದನ್ರಿ ಅವ್ನ್.
ಹಿಂಗ ಅಂಜಿದ್ರ ಬಾಳೆ ಆಗಂಗಿಲ್ಲ. ಆ ಚಂದಾಗಿ ಮಂದಿಗೆ ಎಷ್ಟು ಕೆಲಸ. ಆ
ಏ ಸಿಕ್ಕಲಿ ಮಗ ಬಂದಿಲ್ಲ ನನ್ನ ಕೈಯಾಗ, ಮಗನ ಬಿಡೋದೇ ಬೇಡ ಇವನ ಮಗನ. ಸಿಕ್ಕ ನನ್ನ ಕೈಯಾಗ ಈಗ ಸಿಕ್ಕನ ಮಗ, ಈಗ ಸಿಕ್ಕ, ಒಟ್ಟ ಬಿಡೋದು ಬೇಡ ಇವನು. ಅವನು ಕಡ್ದ ಬಿಡ್ತಾನ ಮಗನ. ಏ ಏ ಬಾಗಲ, ಏ ಗೌಡ ಬಾಗಲ ತೆಗಿ, ತೆಗಿ ಬಾಗಲ, ನಿನ್ನ ಕಡ್ದ ಬಿಡ್ತಾನೆ ಬಾಗಲ ತೆಗಿ. ಏ ತೆಗಿ ಬಾಗಲ, ಹೆಂಗನ ಮಗ ಗೌಡ, ಗೌಡ ಏನಿದಾನೆ? ಏ ಮ ಗೌಡ ಏನ ಇಲ್ಲ?
ಏ ಮಲ್ಯ, ಹಂಗೆಲ್ಲ ಮೈ ಮೇಲೆ ಬರಾಕ್ ಹೋಗ್ಬೇಡ.
ಹಾ ಮೇಲಲ್ಲ.
ಏ ಕಸ್ತೂರಿ ಹಿಡ್ಕೊ ನಾನು. ಏ ಏ ಏ ಹಿಡ್ಕೊ. ಏ ಮಲ್ಯ,
ಏ ಬಿಡ್ಬೇಡಿ.
ಏ ಹಿಡ್ಕೊ ಕಸ್ತೂರಿ ಅವನ.
ಏ
ಏನಾಗೈತಿ ವ್ಯಾಪಾರಿ ಊರ್ಗಿಂದ?
ಏನಾಕ ಸರಿ ಅಲ್ಲಿ ಬಿಡಂಗಿಲ್ಲ ಇವನು ಮಗನಿಂದ. ಹಾ
ಮಲ್ಯ ಬಂದೆ ಅಂದ್ರೆ ಉಗುರೇ ಬಿಡ್ತೀನಿ ಗಾಡಿನೇ ಹಾಕಿ.
ಗಪ್ರಿ, ಏನ್ ಮಾಡ್ತಾರ್ರಿ ರೀ?
ಏಯ್
ಗೌಡ್ರ, ಗೌಡ್ರ, ಗೌಡ್ರ ಬರ್ರಿ, ಹುಡ್ಗನ್ ಬರ್ರಿ.
ಬಿಡಿ ಕಸ್ತೂರಿ, ಇವನು ಬದುಕಿಸಿದೀವಂದ್ರ ನಮ್ಮಿಬ್ಬರೊಳಗೊಬ್ರಿಗೆ ಕೊಲ್ತಾನ.
ಬ್ಯಾಡ್ರಿ
ಅದಕ್ಕ ಈ ಮಗನು ಕೊಂದು ಬಿಡುನು.
ಬ್ಯಾಡ್ರಿ ಗೌಡ್ರ, ಸರಿನ್ರಿ ಗೌಡ್ರ, ಗೌಡ್ರ ಬ್ಯಾಡ್ ಬಿಡ್ರಿ, ಬ್ಯಾಡ್ರಿ ಗೌಡ್ರ, ಅಲ್ರಿ ಗೌಡ್ರ, ಗೌಡ್ರ ಬಿಡ್ರಿ.
ಬಿಡಿ.
ಗೌಡ್ರ.
ಏ
ಉಯ್ವ, ರೇ.
ಬಿಡಂಗಿಲ್ಲ ಅನ್ನಿ.
ನಿನ್ನ ಕೈ ಮುಗಿ.
ಏಸು ಮನೆ ಹಾಳು ಮಾಡಿ ನೀನು.
ಏ ಮಲ್ಲು, ಮಲ್ಲು, ನನ್ನ ಗಂಡನ ಏನ್ ಮಾಡ್ಬೇಡ ಮಲ್ಲು, ಕೈ ಮುಗಿತಾನ, ನನ್ನ ಮಾಂಗಲ್ಯ ಉಳಿಸು ಮಲ್ಲು, ಕೈ ಮುಗಿತಾನಪ್ಪ, ಕಾಲು ಹೊಳ್ತಾನೆ, ಏನು ಮಾಡ್ಬೇಡ.
ಹಾ ಅವರ ತಪ್ಪು ಮಾಡ್ರಿ ಅವರ, ತಪ್ಪು ಮಾಡ್ರಿ. ಈ ಮಗನ ಕಡದು ಇವತ್ತು ರಕ್ತ ಕುಡಿಬೇಕಂತೀನಿ. ಬಂದು ಒಳ್ಳೆ ತಪ್ಪು ಮಾಡಿಬಿಟ್ರಿ ಅಲ್ರಿ ಅವರ. ನನ್ನ ಕಾಲು ಹಿಡ್ಕೊಂಡು ತಪ್ಪು ಮಾಡಿಬಿಟ್ರಿ ನೀವು. ತಪ್ಪು ಮಾಡಿಬಿಟ್ರಿ ಅವರ, ತಪ್ಪು ಮಾಡಿಬಿಟ್ರಿ. ನನ್ನ ಕಾಲಿಡು ತಪ್ಪು ಮಾಡಿಬಿಟ್ರಿ, ತಪ್ಪು ಮಾಡಿಬಿಟ್ರಿ. ತಪ್ಪು ಮಾಡ್ರಿ ಅವರ, ತಪ್ಪು ಮಾಡ್ರಿ.
ಆ? ಏನಾಯ್ತು ಇವ್ರಿಗೆ ರೇ?
ಕಾಲು ಹಿಡ್ಕೊಂಡು ತಪ್ಪು ತಪ್ಪು ಮಾಡಿಬಿಟ್ರಿ.
ರೇ, ಏನಾಯ್ತ್ರಿ ನಿಮಗ?
ಹಾ
ಹಾ, ಹಿಂಗ್ಯಾಕ್ ಮಾಡತ್ತೀರಿ?
ನಾ ಎಲ್ಲಿದಾನಿ?
ಹ್ಮ್?
ಹಾ
ಏನಾಗಿತ್ರಿ?
ಕನಸ ನಾ
ಏನ್ ಕನಸು ಬಿದ್ದಿತ್ತ?
ಏನಿಲ್ಲ ಏನಿಲ್ಲ.
ನೀತಿಗಣ್ಣಾಗ ವಿಚಿತ್ರ ಮಾಡ್ತೀರಿ, ಕೇಳಾಟ್ಲೆ ಏನಿಲ್ಲತ್ತೀರಿ.
ನೋಡ, ಒಂದಿಷ್ಟು ನೀರು ತರೋ, ಕುಡಿಯಾಕ ಹೋಗ್, ನೀರು ತರೋ. ನೀವು ಹಿಂಗೆ ಯಾಕೆ ಕನಸು ಬಿದ್ದೈತೆ ನನಗಿದು? ನಾನು ನಿಜವಾಗ್ಲೇ ತಿಳಿದು ಬಿಟ್ಟನ್ಲ. ಕನಸನ ಇಂಥದ್ದು ಯಾವಾಗೂ ಬಿದ್ದಿದ್ದಿಲ್ಲ ನಾನು.
ಕಸ್ತೂರಿ, ನಿನ್ನೊಂದು ಮಾತು ಕೇಳ್ತಾನೆ, ನನಗೆ ಸುಳ್ಳು ಹೇಳ್ಬೇಡ ನೀ.
ಗೌಡ್ತಾರ, ಏನ್ರಿ ಅದು ಒಂದ್ ಮಾತ?
ನನ್ನ ಮುಂದೆ ಸುಳ್ಳು ಹೇಳುದಿಲ್ಲ ನಂಗೆ ಹಾನಿ ಮಾಡು.
ಅಲ್ರಿ ಗೌಡ್ತಾರ, ಆಣಿ ಮಾಡಿ ಹೇಳ್ಬೇಕ್ರೆ ಅಂತದ್ ಏನ್ರಿ ಅದ್ ವಿಷಯ?
ಕಸ್ತೂರಿ, ಸುಳ್ಳು ಹೇಳುದಿಲ್ಲ ನಂಗ, ನನ್ನ ನೆತ್ತಿ ಮುಟ್ಟಿ ಹಾನಿ ಮಾಡು.
ಅವರ ಏನ್ ಹೇಳ್ಬೇಕ್ರಿ ಹೇಳ್ರಿ. ಸತ್ಯವಾಗ್ಲೂ ನಿಮ್ ಮುಂದೆ ಹೇಳ್ತೇನ್ರಿ ನಾ, ಮುಚ್ಚಿಟ್ಕೊ ಗೌಡ್ತಾರ.
ನನ್ನ ಗಂಡಗ ನಿನಗ ಹಾದ್ರ ಸಂಬಂಧ ಐತೆ, ಅದು ಸುಳ್ಳು ಏನು ಕರೇನು?
ಗೌಡ್ತಾರ, ಈ ವಿಷಯ ನಿಮಗ್ ಯಾರ್ ಹೇಳ್ಯಾರ್ರಿ?
ನಿನ್ನ ಗಂಡ ಮಲ್ಲ ಸಂಶಯ ಪಟ್ಟ ಹುಚ್ಚಿಡ್ದ ಅಡ್ಡಾಡಕತ್ಯಾನ, ನನ್ನ ಗಂಡನ ಕಡಿತನ ತಿರುಗಾಡಕತ್ಯಾನ.
ಗೌಡ್ತಿ, ನನ್ ಗಂಡ ಹುಚ್ಚತ್ತಿ ತಿರ್ಗಾಕತ್ತಿದ್ದು ಕರೆ, ನಿನ್ ಗಂಡ ನನ್ ಕೇಳಿದ್ದು ಕರೆ. ಅದಕ್ಕ ನನ್ ಗಂಡ ಸಂಶಯ ಮಾಡಿ ಹೊಲಕ್ ಹೋಗುವಲ್ಲ, ಆಳುಗಳ ಮ್ಯಾಲ ಹೋಗುವಲ್ಲ, ಒಟ್ ಮನಿ ಹಿಡ್ಕೊಂಡ ನನ್ ಕವಲ ಮಾಡ್ಕೋತ ಮನ್ಯಾಗ ಕೂತ್ ಬಿಟ್ಟನ್ರಿ ಗೌಡ್ತಾರ.
ಕಸ್ತೂರಿ, ಇದಕ್ಕೆ ಏನ್ ನಿರ್ಧಾರ ಮಾಡ್ಯದಿ ನನ್ನ ಮುಂದೆ ಹೇಳ.
ಗೌಡ್ತಾರ, ಇವತ್ ಪ್ರತ್ಯಕ್ಷ ನಿಮ್ಮ ಕಣ್ಣಾರೆ ನೋಡಕ್ರಿ, ಬರ್ರಿ ನಾ ಮನಿಗ್ ಹೋಗುಣ್ರಿ.
ನಡಿ ಕಸ್ತೂರಿ.
ಮಲ್ಯನ ಹೆಂಡತಿ ಕಸ್ತೂರಿ ಕೇಳಿದಾಗ ಒಂದು ದಿವಸ ಏನಾರಿ ನೆವ ಹೇಳಿ ಮುಂದೆ ಓಡ್ತಾಳ. ಇವತ್ತ ಕರೆಂಟ್ ಬರೋ ಟೈಮ್ ಆತ. ನೀರ ಸಾಕವ ಮೋಟ್ರ್ ಚಾಲು ಮಾಡಕ್ ಹೋಗಿರ್ತಾನ. ಇವತ್ತು ನನ್ನ ಆಸೆ ಈಡೇರ್ಸ್ಕೊಳ್ಳಬೇಕ. ಹ್ಞೂ ಅಂದ್ರೆ ಪ್ರೀತಿಯಿಂದ ಸಹಕರಿಸೋದು, ಉಪಕಾರ ಮಾಡಿ ಆಸೆ ಈಡೇರ್ಸ್ಕೊಳಕ ಬೇಕಿವತ್ತ. ಇವತ್ತು ಯಾರು ಅಡ್ಡ ಬಂದ್ರು ಬಿಡೋದ ಬ್ಯಾಡ.
ತುರಿ ಎದಕ್ ಕರ್ಕೊಂಬಂದ್ ಕುಡಿಸಿ ಹೇಳ ಅದೇನು?
ಹೇಳ್ತೀನಿ ಗಪ್ರಿ ವಾರ ಗೌಡ್ತಾರ, ಅಟ್ಯಾಕ ಅವಸರ ಮಾಡತ್ತೀರಿ ಗೌಡ್ತಾರ?
ಏನಾತ್ ಕಸ್ತೂರಿ?
ನೋಡ್ರಿ ಇಲ್ಲಿ ಅಲ್ಲಿ ಗೌಡ್ರು ಬರಾಕತ್ಯಾರ. ನೀವು ಗೌಡ್ರಿಗೆ ಏನು ಅನ್ಬಾರ್ದ, ಏನಾರ ಅಂದ್ರ ನನ್ನ ಮ್ಯಾಲ ಆಣೆಗೈತಿ ನಿಮಗ. ಬರ್ರಿ ನೀವು ಒಳಗ್ ಕುಂದ್ರಿ, ಏನು ಮಾತಾಡ್ಬೇಡ್ರಿ.
ಕಸ್ತೂರಿ, ಕಸ್ತೂರಿ,
ಏನೈತ್ರಿ ಗೌಡ್ರ?
ನನಗೇನಾಗಿಲ್ಲ. ಕೇಳಿದಾಗೊಮ್ಮೆ ಬೆಳ್ಳಿ ನೆವ ಹೇಳ್ಕೊತ ದಿನಗಳ ಮುಂದೆ ಓಡಾಕೈತಿಯಲ್ಲ. ನನ್ನ ನಿನ್ನ ಸರಪ ಸಲ್ಲಪ್ಪ ದಿನ ಯಾವಾಗ?
ಗೌಡ್ರ ಅಟ್ಯಾಕ ಅವಸರ ಮಾಡತ್ತೀರಿ? ನೋಡ್ರಿ ಗೌಡ್ರ, ಯಾಕೋ ಗೌಡ್ತಿನ್ ನೋಡಂತ್ಲೆ ನಾ ತಪ್ಪು ಮಾಡಬಾರ್ದು ಅಂತ ನನಗ ಭಯ ಹುಟ್ಟಾತೈತಿ.
ನೀ ನನ್ನಕ್ಕೆ ಆದ ಮರುದಿವಸನ ಇದಕ್ಕೆಲ್ಲರ ನಿನ್ನ ಗೌಡತಿ ಅಡ್ಡ ಬಂದಳಂದ್ರನ ಆಕಿನ ಕೊಂದು ಬಿಡ್ತೀನಿ.
ಗೌಡ್ರ, ನನ್ನ ಸಂಬಂಧ ಗೌಡ್ತಿನ ಕೊಲ್ತೀರಿ?
ಕಸ್ತೂರಿ, ನಿನ್ನ ಸಂಬಂಧ ಗೌಡತಿನ ಅಷ್ಟ ಅಲ್ಲ, ಇಡೀ ಊರನ್ನ ಸುಟ್ಟು ಬಿಡಂದ್ರೆ ಸುಟ್ಟು ಬಿಡ್ತೇನೆ. ನೀ ಭಯ ಪಡ್ಯಾಕ ಹೋಗ್ಬೇಡ.
ಗೌಡ್ರು ಬಂದು ಭಾಳ ತಾತನ್ರಿ.
ಈಗ ಬಂದನಿ, ನೀರ್ ಚಾಲು ಮಾಡಿದಿಲ್ಲೋ? ಆಳುಗಳು ಸರಿಯಾಗಿ ಜವಾಬ್ದಾರಿ ಕೆಲಸ ಮಾಡಿಸ್ಕೊಂತೀಯೋ ಏನು ಕೊಡ್ಲಿ ತಗೊಂಡ್ ತಿರ್ಗಾಡಕತ್ತೀಯೋ?
ಮೋಟ್ರ್ ಚಾಲು ಮಾಡಿಕೇರಿಂದ ನೀರಿನ ಬಾಯ್ಗಟ್ಟಿ ಕಡ್ದ ಊಟ ಮಾಡ್ಬೇಕಂತ ಹೇಳಿ ಈಗ ಬಂದನ್ರಿ.
ಕಸ್ತೂರಿ, ಊಟಕ್ಕೆ ಹಾಕೊಡವ್.
ಬರ್ರಿ ಊಟ ಮಾಡಕ್ರಿ.
ಬರ್ರಿ, ನೀವು ಊಟ ಮಾಡಾಕಿತ್ರಿ.
ನೀ ಮಾಡಿ ಹೋಗ.
ಹ್ಮ್. ಏ ನಿಂದ್ರಿ ಇಲ್ಲಿ, ಗೌಡ್ರು ಯಾಕೆ ಬಂದಾರು?
ಹೊಸದಾರಿಲ್ಲ ಈಗ ಊಟ ಮಾಡಿ.
ಹ್ಮ್.
ಯಾಕೆ ಬಂದಾರು ಯಾಕೆ ಬಿಟ್ಟಾರ ಅಂತ ಏನು ಕೇಳ್ಬೇಡ್ರಿ.
ಅಂದ್ರ ಏನು ಕೇಳಬಾರ್ದು ನೀನು.
ನೋಡ್ರಿ, ಹೇಳ್ಕೊತ ಕುಂದ್ರಾಕ ನನ್ಗ ಟೈಮ್ ಇಲ್ಲ. ಅಲ್ಲಿ ಹೊರಗ್ ಕುಂದ್ರಿ, ಊಟ ಹೊರಗ ತರ್ತಾನ.
ಆಯ್ತ, ತಗೊಂಬ.
ತಗೋರಿ.
ಊಟ ಮಾಡ್ರಿ.
ಮಲ್ಯ, ಸರಿ ಹಂಗಿ ಹೊತ್ತಿ ಸರಿ ಹಂಗಿ ಊಟ ಮಾಡಾಕ ಬರ್ತಿ ಮಗನ. ಆ ಆಳ ಜೋಡಿ ನೇತವಾಗಿ ದುಡಿದು ಕಲ್ಕೋ. ಆಳುಗಳು ಹೇಳಕತ್ತಾರ ಇತ್ತಿತ್ತಲಾಗ ಮನಿ ಸುತ್ತ ನಾಗರ ಹಾವು ಸುತ್ತ ಹಾದ್ರಂಗ ಇಲ್ಲೇ ಸುತ್ತ ಐತಿ ಅತ್ತ.
ಎಲ್ಲಡು
ರೀ ಸಾಕ್ ಬಿಡ್ರಿ, ತಾಟ ಅಲ್ಲೇ ಇಡ್ರಿ ಅದನ್ನ.
ಹ್ಮ್ ಹಸು ಆಗ ಇನ್ನೊಂದು ತುತ್ತು ತಿತ್ತನ ಬಿಡ.
ಸಾಕತ್ ಹೇಳತ್ತೇನ್, ಹೇಳ್ದಟ್ ಕೇಳ್ಬೇಕ್ರಿ. ಇಡ್ರಿ ಅದನ್ನಲ್ಲೇ ರೀ, ಕೈ ತಳ್ಕೊರ್ಲಿ.
ಹ್ಮ್.
ಗೌಡ್ರ, ನನ್ ಗಂಡಂದ ಊಟ ಆತ್ರಿ, ನೀವು ಬಂದ್ ಕೆಲಸ ಆಗ್ಬೇಕ್ರಲ್ಲೇ. ಬರ್ರಿ, ನೀವು ಕೈ ತಳ್ಕೊರಿ, ಊಟ ಮಾಡಕಿರಿ.
ನಿನ್ನ ಮನ್ಯಾಗ ಕೈ ತಕ್ಕೊಂಡು ಊಟ ಮಾಡಾಕ ಬಂದಿಲ್ಲ
ಗೌಡ್ರ, ನೀವ್ ಎದಕ್ ಬಂದಾರ ನನಗೂ ನೆನಪೈತ್ರಿ, ಅದಕ್ಕ ಊಟ ಮಾಡ್ರಿ. ಮೊದಲ ಊಟ ಮಾಡ್ರಿ, ಆಮೇಲ ನಿಮ್ಮ ಆಸೆ ಈಡೇರಿಸ್ತ.
ಅಂತೂ ಗೌಡ್ರನ್ನ ಊಟ ಮಾಡಿಸುವಟ್ಟು ಶ್ರೀಮಂತಿಗೆ ಬತ್ ಬಿಡು ನಿನಗೂ. ಹೋಗು, ನನ್ನ ಆಸೆ ನೀ ಈಡೇರ್ತಿ ಅಂದ್ರ ನಿನ್ನ ಆಸೆ ಈಡೇರ್ಸಕ ಬೇಕಲ್ಲ. ಏನ್ ಅಡಿಗೆ ಮಾಡಿ ತಗೊಂಡು ಬರ ಹೋಗು.
ನಿಮ್ಮ ತಾರಿಗೆ ಊಟ ಮಾಡುವಟ್ಟು ಸಿರ್ತಾನ ನನಗೇನು ಬಂದಿಲ್ಲ, ಆದ್ರೂ ಊಟ ಮಾಡಿಸ್ತಾನೆ. ಮಾಡಾಕ ಬೇಕು ನೀವು. ತಗೋರಿ, ಊಟ ಮಾಡ್ರಿ.
ಏಯ್, ಏನಿದ?
ಅಣ್ಣ ಐತ್ರಿ ಇದ.
ಏಯ್, ಇದು ಅನ್ನ ಐತಿ ಅನ್ನೋದು ನನಗೂ ಗೊತ್ತೈತಿ. ಅದನ್ನ ಯಾರು ತಿಂದಾರ ಅನ್ನೋದು ನಿನಗ್ ಗೊತ್ತಿರ್ಬೇಕಲ್ಲ.
ಗೊತ್ತೈತ್ರಿ, ಇದನ್ನ ಯಾರ್ ತಿಂದಾರ ಅನ್ನೋದ ಗೊತ್ತೈತಿ. ಇದ ನನ್ನ ಗಂಡ ತಿಂದ್ ಬಿಟ್ಟಿರುವ ಎಂಜಲ.
ಏಯ್, ನಿನ್ನ ಗಂಡ ತಿಂದು ಬಿಟ್ಟಿದ್ ಎಂಜಲ ನಾ ತಿನ್ಬೇಕ? ಹ?
ಇದು ನನ್ನ ಗಂಡ ತಿಂದು ಬಿಟ್ಟಿರುವ ಎಂಜಲ. ಹಾಗಾದ್ರ ಈ ದೇಹ ಏನು? ಇದು ನನ್ನ ಗಂಡ ತಿಂದು ಬಿಟ್ಟಿರುವ ಎಂಜಲ. ಈ ಅನ್ನ ತಿನ್ನಕ ಸ್ವಾಭಿಮಾನ ಕಾಡಾಕತೈತಿ. ನನ್ನ ದೇಹ ಅನುಭವಿಸ್ತನಂತ ಬಂದಿಯಲ್ಲ, ನಿನಗ್ ಸ್ವಾಭಿಮಾನ ಕಾಡಂಗಿಲ್ಲ. ತಗೋ ಈ ಎಂಜಲ ಅನ್ನ ನೀ ತಿನ್ನಾಕ ಬೇಕ, ತಗೋ ತಿನ್ನು.
ಈ ಹಳಸಿದನ್ನ ಎಂಜಲದ ನಾ ತಿನ್ಬೇಕ? ಹ? ನಾ ಅಂದ್ರೆ ಏನ, ನನ್ನ ವರ್ಚಸ್ ಅಂದ್ರೆ ಏನ?
ತು, ನಿಮ್ಮಂತ ಮೂರು ಬಿಟ್ಟರ್ಗೆ ಹಳಸಿದಾದ್ರೇನು, ಎಂಜಲಾದ್ರೇನು, ತಿಪ್ಪ್ಯಾಗಿನ ಸೆಗಣಿ ಆದ್ರೇನು, ತಿನ್ನಾಕ ಬೇಕ. ತಗೋ ತಿನ್ನು.
ಯಾಕ್ ಮೌನ ಆಗಿ ನಿಂತ್ರಿ? ತಿನ್ರಲೇ. ಕಸ್ತೂರಿ ಹೇಳಿದ ಎಂಜಲ.
ಕಸ್ತೂರಿ, ನೀನೊಬ್ಬ ಸಾಮಾನ್ಯ ಹೆಣ್ಮಗಳ, ಬಡವನ ಹೆಂಡತಿ, ಆಸ್ತಿಗೆ ಬಂಗಾರಕ್ಕೆ ಆಸೆ ಪಟ್ಟ ನಮ್ಮಂತ ಶ್ರೀಮಂತರ ಸೂಳೆ ಅಕ್ಕಿ ಅಂತ ತಿಳ್ಕೊಂಡಿದ್ದೀನಿ. ಆದ್ರೆ ನೀ ಆಸ್ತಿ ಐಶ್ವರ್ಯಕ್ಕೆ ಮನಸ್ಸು ಕೊಡವಳಲ್ಲ, ಹೆಣ್ಣು ತಾನಕ್ಕೆ ಬೆಲೆ ಕೊಟ್ಟ ಗಂಡಗ ಹೆಂಡತಿಯಾಗಿ ಬದುಕು ದಾರಿ ತಿಳಿಸಿಕೊಟ್ಟಂತ ದೇವತಿ. ನೋಡಿ, ನೀನು ಮ್ಯಾಲ ಕಣ್ಣು ಹಾಕಿದ್ದು ದಯವಿಟ್ಟು ತಪ್ಪಾತು, ಕ್ಷಮಿಸಿಬಿಡು ನನ್ನ.
ಕಸ್ತೂರಿ, ನಿನ್ನ ನಾ ಏನೋ ಅಂತ ತಿಳ್ಕೊಂಡು ಬಿಟ್ಟಿದ್ದೆ. ನನ್ನ ಅಜ್ಞಾನದ ಕಣ್ಣ ತೆರೆಸಿಬಿಟ್ಟಿ ಕಸ್ತೂರಿ, ತೆರೆಸಿಬಿಟ್ಟಿ. ನೋಡು ಕಸ್ತೂರಿ, ನಿನ್ನ ಮ್ಯಾಲ ಸಂಶಯ ಪಟ್ಟಿದ್ದು ನಂದು ಪೂರಾ ತಪ್ಪಾಗೈತಿ. ದಯವಿಟ್ಟು ನನ್ನ ಕ್ಷಮಿಸಿಬಿಡು.
ರೀ, ನನ್ಗ್ಯಾಕ್ ಕೈ ಮುಗ್ಯಾಕತ್ತೀರಿ? ಆ ಎಷ್ಟಾದ್ರೂ ತಾಳಿ ಕಟ್ಟಿದ ಗಂಡ ಅದರಿ, ಹಂಗೆಲ್ಲ ಕೈ ಮುಗಿಬಾರ್ದ್ರಿ. ನೋಡಿ, ನೀವು ಸಂಶಯ ಮಾಡುದು ತಪ್ಪಲ್ಲ, ನೀವು ಸಂಶಯ ಮಾಡಿದ್ದು ನಿಜಾನ ಐತಿ. ಅದಕ್ಕ ನಾ ಒಳಗಾಗ್ಲಿಲ್ಲ. ನನ್ನ ಬಾಳೆ ಸಂಬಂಧ, ನನ್ನ ಗಂಡನ ಸಂಬಂಧ ನನ್ನ ಶೀಲಾನ ನಾ ಉಳಿಸ್ಕೊಂಡ್ ಬಿಟ್ನಿ. ನೋಡಿ, ಸಂಶಯ ಮಾಡ್ರ ಸಂಸಾರ ಹಾಳಾಗಿ ಹೋಕಾವ್. ಹಂಗೆಲ್ಲ ಸಂಶಯ ಪಡಿಬಾರ್ದ್ರಿ.
ಆತಿಲ್ರಿ ಮಕ್ಕಕ್ಕೆ ಮಂಗಳಾರತಿ. ಹೆಣ್ಣು ಮಕ್ಳ ಮೇಲೆ ಕಣ್ಣು ಹಾಕ್ಬಾರ್ದ್ರಿ ಹಂಗ.
ನೀವ ಬೇಕು ಉಳಿದಿದ್ದಿ ಉಗಿ ಕ್ಯಾಕರ್ಸಿ ಮಕ್ಕಕ್ಕೆ ಉಗಿ. ನೋಡು ಮಲ್ಯ, ನಾ ಮಾಡಿದ್ದು ಸರ್ವತ್ರ ತಪ್ಪಾಯ್ತು. ಆ ಹೊಲದಾಗ ದುಡಿತಿರುವ ಆಳು ಮಕ್ಕಳಂದ್ರ ಜನ್ಮ ಕೊಟ್ಟ ಮಕ್ಕಳಂಗೆ ತಿಳ್ಕೋಬೇಕಾಗಿದ್ದ ಮನುಷ್ಯತ್ವ ಧರ್ಮ ಮರ್ತನ ಮಾನಗೆಡಿ ಬಾಳೆ ಮಾಡ್ದಂಗಾತ. ನೋಡು, ಇವತ್ತಿನಿಂದ ನನ್ನ ಅಜ್ಞಾನದ ಕಣ್ಣು ತೆರೆಸಿ ಸುಜ್ಞಾನದ ಜ್ಯೋತಿ ಹಂಗ ಬೆಳಗ್ಲಿ ಅಂತ ನಿನ್ನ ಹೆಂಡತಿ ಮಾತು ಕೇಳಿ ನನಗೆ ಅರಿವಾತ. ನೋಡಪ್ಪ, ಇವತ್ತಿಂದ ನಾ ಮಾಡಿ ಸರ್ವತ್ರ ತಪ್ಪಾಯ್ತು. ಅದಕ್ಕೋಸ್ಕರ ಇಲ್ಲೇ ಇರತ್ತೆ ಹೇಳುವಷ್ಟ ಅರ್ಹತೆ ನನ್ನಲ್ಲಿಲ್ಲ. ಅದಕ್ಕೋಸ್ಕರ ನಾ ಮಾಡಿದ ತಪ್ಪು ಇವು ತಿಳ್ಕೊಂಡು ನಡೀತಾನ ಅನ್ನೋ ಮನೋಭಾವನೆ ನಂಬಿಕೆ ನಿಮ್ಮಲ್ಲಿತ್ತಂದ್ರ ಈ ಮನ್ಯಾಗಿರಿ, ಇಲ್ಲಿದ್ರ ದಯವಿಟ್ಟು ನಿಮ್ಮ ದಾರಿ ನೀವು ನೋಡ್ಕೋರಿ.
ಹೆಂಗ್ ಮಾಡೋಣ್ರಿ?
ತೋರ್ತಿ ಬಾ ಹೋಗೋಣ ನಾವು.
ಆಯ್ತು
ಆ?
ಗೌಡ್ರ, ನೀವು ಹೇಳಿದಂಗ ಇಲ್ಲೇ ಇರ್ತೀವಿ ನೋಡ್ರಿ. ಆಯ್ತ್ರಿ, ನಮಗೂ ಅರಿವು ಬಂದೈತ್ರಿ, ನಿಮಗೂ ಅರಿವು ಬಂದೈತಿ. ಯಾಕೆ ಸುಳ್ಳು ಇದನ್ನ ಮಾಡಿದ್ರಿ?